ನವಲಗುಂದ ಪಟ್ಟಣದಲ್ಲಿ ಜೈನ ಸಮಾಜ ಬಾಂಧವರಿಂದ ಮಹಾವೀರ ಜಯಂತಿಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಜೈನ ಬಸದಿಯಿಂದ ಮಹಾವೀರ ಮೂರ್ತಿಯನ್ನ ಪಾಲಿಕೆಯಲ್ಲಿ ಹೊತ್ತಿಕೊಂಡು ಕುಂಭ ಹೊತ್ತ ಮಹಿಳೆಯರು ಹಾಗೂ ಜೈನ ಸಮಾಜದ ಎಲ್ಲ ಬಾಂಧವರು ಹೊರಟು ಪಟ್ಟಣದ ನೀಲಮ್ಮನ ಕೆರೆಯಲ್ಲಿ ಮಹಾವೀರರ ಮೂರ್ತಿಗೆ ಸ್ನಾನ ಮಾಡಿಸಿ ಮೆರವಣಿಗೆ ಮೂಲಕ ಮರಳಿ ಬಸದಿಗೆ ತಂದು ತೊಟ್ಟಿಲೋತ್ಸವದೊಂದಿಗೆ ಪೂಜಾ ಕಾರ್ಯಕ್ರಮ ನೆರವೇರಿಸುವ ಮೂಲಕ ಮಹಾವೀರ ಜಯಂತಿ ಆಚರಣೆ ಮಾಡಿದರು. ನಂತರ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ತಾಲೂಕು ಆಡಳಿತದಿಂದ ಮಹಾವೀರ ಜಯಂತಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪ ತಹಶೀಲ್ದಾರ್ ರಾಜು ದೊಡ್ಮನಿ ಹಾಗೂ ಜೈನ ಸಮುದಾಯದ ಅಧ್ಯಕ್ಷ ವಿಪಿ ಪಾಟೀಲ್ ಮಹಾವೀರರ ಭಾವಚಿತ್ರಕ್ಕೆ ಪೂಜೆಯೊಂದಿಗೆ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆಯಲ್ಲಿ ಉಪ ತಹಶೀಲ್ದಾರ್ ರಾಜು ದೊಡ್ಮನಿ ಮಾತನಾಡಿ, ಭಗವಾನ್ ಮಹಾವೀರರು ಇಡೀ ಮಾನವ ಸಮಾಜ ಮತ್ತು ಜನರ ಕಲ್ಯಾಣಕ್ಕಾಗಿ ಸತ್ಯ ಹಾಗೂ ಅಹಿಂಸಾ ಮಾರ್ಗಗಳ ಜೊತೆಗೆ ತತ್ವಾದರ್ಶ ಸಂದೇಶಗಳನ್ನು ನೀಡಿದ್ದಾರೆ. ಅವುಗಳನ್ನು ನಮ್ಮೆಲ್ಲರ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂದರು. ನಂತರ ಜೈನ ಸಮಾಜದ ಮುಖಂಡರು ಹಾಗೂ ವಕೀಲರಾದ ವಿಪಿ ಪಾಟೀಲ್ ಮಾತನಾಡಿ, ಸತ್ಯ ಅಹಿಂಸಾ ತತ್ವಾದರ್ಶಗಳನ್ನು ಬೋಧಿಸಿದ ಭಗವಾನ್ ಮಹಾವೀರ ಅವರನ್ನ ಇಂದು ದೇಶದ ಎಲ್ಲ ಸಮುದಾಯದವರು ನೆನೆಯಬೇಕು ಅಂದರು. ಈ ವೇಳೆಯಲ್ಲಿ ತಹಶೀಲ್ದಾರ್ ಕಚೇರಿ ಸಿಬ್ಬಂದಿಗಳಾದ ಡಿಎನ್ ಪಾಟೀಲ್, ನಾಗರಾಜ್ ಕರಿಸಂಕರಣ್ಣನವರ್, ಟಿಎಲ್ ಮುತ್ತಣ್ಣನವರ್, ಖಾಜಾಸಾಬ್ ಕೆರೂರ್ ಹಾಗೂ ಜೈನ ಸಮಾಜದ ಗಣ್ಯರಾದ ಸೋಮನಗೌಡ ಪಾಟೀಲ, ಶಾಂತುಗೌಡ ಪಾಟೀಲ, ವಿಜಯಪ್ಪಗೌಡ ಪಾಟೀಲ, ಸಂತೋಷ್ ಗೌಡ ಪಾಟೀಲ ಹೀಗೆ ಅನೇಕರು ಹಾಜರಿದ್ದರು. Rajyasabha Shirakol, N K S T V four, Navalgund.